ನಮ್ಮ ನಾಯಕರು ಸಿಟಿ ರವಿ ಹೇಳಿದ್ರು, Daali Dhananjaya ಅವ್ರಿಗೆ ಏನೋ 4 ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ. ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ, ಯಾಕೆಂದ್ರೆ ನಮ್ಮ ಕಪಿಲ ಇದು ಸಿದ್ದರಾಮರ ಒಂದು ಒಳ್ಳೆ ವಚನ ಹೇಳ್ತಾರೆ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಸೊ ತಾಯಿಯ ರೂಪದಲ್ಲಿ, ಅಕ್ಕ ತಂಗಿಯರ ರೂಪದಲ್ಲಿ, ಫ್ರೆಂಡ್ಸ್ ರೂಪದಲ್ಲಿ, ಎಲ್ಲ ರೂಪದಲ್ಲೂ ಹೆಣ್ಣು ಮಕ್ಕಳು ನಮ್ಮನ್ನ ತುಂಬಾ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ. ಹಂಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ದರೆ 4 ಮಕ್ಕಳನ್ನ ನಾನು ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಸಾಕಿ ಬೆಳೆಸುವಂತ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ 4. ನಮ್ಮ ನಾಯಕರು ಸಿಟಿ ರವಿ ಹೇಳಿದ್ರು, Daali Dhananjaya ಅವ್ರಿಗೆ ಏನೋ 4 ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ. ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ, ಯಾಕೆಂದ್ರೆ ನಮ್ಮ ಕಪಿಲ ಇದು ಸಿದ್ದರಾಮರ ಒಂದು ಒಳ್ಳೆ ವಚನ ಹೇಳ್ತಾರೆ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಸೊ ತಾಯಿಯ ರೂಪದಲ್ಲಿ, ಅಕ್ಕ ತಂಗಿಯರ ರೂಪದಲ್ಲಿ, ಫ್ರೆಂಡ್ಸ್ ರೂಪದಲ್ಲಿ, ಎಲ್ಲ ರೂಪದಲ್ಲೂ ಹೆಣ್ಣು ಮಕ್ಕಳು ನಮ್ಮನ್ನ ತುಂಬಾ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ. ಹಂಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ದರೆ 4 ಮಕ್ಕಳನ್ನ ನಾನು ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಸಾಕಿ ಬೆಳೆಸುವಂತ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ 4. ನಮ್ಮ ನಾಯಕರು ಸಿಟಿ ರವಿ ಹೇಳಿದ್ರು, Daali Dhananjaya ಅವ್ರಿಗೆ ಏನೋ 4 ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ. ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ, ಯಾಕೆಂದ್ರೆ ನಮ್ಮ ಕಪಿಲ ಇದು ಸಿದ್ದರಾಮರ ಒಂದು ಒಳ್ಳೆ ವಚನ ಹೇಳ್ತಾರೆ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಸೊ ತಾಯಿಯ ರೂಪದಲ್ಲಿ, ಅಕ್ಕ ತಂಗಿಯರ ರೂಪದಲ್ಲಿ, ಫ್ರೆಂಡ್ಸ್ ರೂಪದಲ್ಲಿ, ಎಲ್ಲ ರೂಪದಲ್ಲೂ ಹೆಣ್ಣು ಮಕ್ಕಳು ನಮ್ಮನ್ನ ತುಂಬಾ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ. ಹಂಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ದರೆ 4 ಮಕ್ಕಳನ್ನ ನಾನು ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಸಾಕಿ ಬೆಳೆಸುವಂತ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ 4. ನಮ್ಮ ನಾಯಕರು ಸಿಟಿ ರವಿ ಹೇಳಿದ್ರು, Daali Dhananjaya ಅವ್ರಿಗೆ ಏನೋ 4 ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ. ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ, ಯಾಕೆಂದ್ರೆ ನಮ್ಮ ಕಪಿಲ ಇದು ಸಿದ್ದರಾಮರ ಒಂದು ಒಳ್ಳೆ ವಚನ ಹೇಳ್ತಾರೆ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಸೊ ತಾಯಿಯ ರೂಪದಲ್ಲಿ, ಅಕ್ಕ ತಂಗಿಯರ ರೂಪದಲ್ಲಿ, ಫ್ರೆಂಡ್ಸ್ ರೂಪದಲ್ಲಿ, ಎಲ್ಲ ರೂಪದಲ್ಲೂ ಹೆಣ್ಣುಮಕ್ಳು ನಮ್ಮನ್ನ ತುಂಬಾ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ. ಹಂಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ರೆ 4 ಮಕ್ಕಳನ್ನ ನಾನು ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಸಾಕಿ ಬೆಳೆಸುವಂತ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ 4. ನಮ್ಮ ನಾಯಕರು ಸಿಟಿ ರವಿ ಹೇಳಿದ್ರು, Daali Dhananjaya ಅವ್ರಿಗೆ ಏನು 4 ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ. ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ, ಯಾಕೆಂದ್ರೆ ನಮ್ಮ ಕಪಿಲ ಇದು ಸಿದ್ದರಾಮರ ಒಂದು ಒಳ್ಳೆ ವಚನ ಹೇಳ್ತಾರೆ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಸೊ ತಾಯಿಯ ರೂಪದಲ್ಲಿ, ಅಕ್ಕ ತಂಗಿಯರ ರೂಪದಲ್ಲಿ, ಫ್ರೆಂಡ್ಸ್ ರೂಪದಲ್ಲಿ, ಎಲ್ಲ ರೂಪದಲ್ಲೂ ಹೆಣ್ಣು ಮಕ್ಕಳು ನಮ್ಮನ್ನ ತುಂಬಾ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ. ಹಂಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ರೆ 4 ಮಕ್ಕಳನ್ನ ನಾನು ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಸಾಕಿ ಬೆಳೆಸುವಂತ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ 4.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.